ಆದಿಶಕ್ತಿ ದುರ್ಗಾಮಾತಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಮಾತಾನ್ನಪೂರ್ಣೇಶ್ವರಿ ನಮಃ. ಓಂ ಶ್ರೀ ಗುರು ತಿರುಪತಿ ಶ್ರೀ ವೆಂಕಟೇಶ್ವರಾಯ ನಮಃ. ಓಂ ಶ್ರೀ ಗುರು ಧರ್ಮಸ್ಥಳ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಗುರು ಶ್ರೀಶೈಲ ಶ್ರೀ ಮಲ್ಲಿಕಾರ್ಜುನಾಯ ನಮಃ. ಓಂ ಶ್ರೀ ಗುರು ಮಂತ್ರಾಲಯ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ಒಳಬಳ್ಳಾರಿ ಶ್ರೀ ಚನ್ನಬಸವೇಶ್ವರಾಯ ನಮಃ. ಓಂ ಶ್ರೀ ಗುರು ಮಾತಾನ್ನಪೂರ್ಣೇಶ್ವರಿ ನಮಃ. ಓಂ ಶ್ರೀ ಗುರು ಜಗದ್ಗುರು ಪಂಚಾಚಾರ್ಯಾಯ ನಮಃ. ಇಂದು ನಮ್ಮ ಕಾರುಣ್ಯ ಕುಟುಂಬದಲ್ಲಿ ಕಾರುಣ್ಯ ಕರುಣಾಮಯಿಗಳು, ಕಾರುಣ್ಯ ಕಣ್ಮಣಿಗಳು, ಈ ಕಾರುಣ್ಯ ಕುಟುಂಬದ ನಿರಂತರ ಮಾರ್ಗದರ್ಶಕರು, ಕಾರುಣ್ಯ ಕುಟುಂಬದ ಯಜಮಾನರಾದ ಕಾರುಣ್ಯ ಮೂರ್ತಿಗಳಾದ Shri Shreyans Doddamani, senior civil judge, Bengaluru, Shrimati Preethi Doddamani, Shri Shreyans Doddamani, ಹಿರಿಯ ಶ್ರೇಣಿ ನ್ಯಾಯಾಧೀಶರು, ಬೆಂಗಳೂರು, ಈ ಆದರ್ಶ ದಂಪತಿಗಳ ಪ್ರೀತಿಯ ಮಗಳಾದ ಕಾರುಣ್ಯ ಕುಟುಂಬದ ಪ್ರೀತಿಯ ಮೊಮ್ಮಗಳಾದ ಕುಮಾರಿ ನಿವೇದಿತಾ ಮಗದುಂ ದೊಡ್ಡಮನಿ ಇವರ ಜನ್ಮದಿನ ಸಮಾರಂಭ ಕಾರ್ಯಕ್ರಮವನ್ನು ಕಾರುಣ್ಯಾಶ್ರಮದಲ್ಲಿ ಇಡೀ ದಿನದ ಮಹಾಪ್ರಸಾದ ಸೇವೆ, ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ನಿಮ್ಮೊಂದಿಗೆ ನಾವಿದ್ದೇವೆ ಎನ್ನುವ ಆತ್ಮೀಯತೆಯ, ಮಮತೆಯ ಪ್ರೀತಿಯನ್ನು ಧಾರೆ ಎರೆಯುವ ಮೂಲಕ ನೆರವೇರಿಸಿದ್ದಾರೆ. ಈ ಸಮಯದಲ್ಲಿ ನಾವುಗಳೆಲ್ಲ ಸಕಲ ದೇವಾನುದೇವತೆಗಳಲ್ಲಿ, ಆ ಭಗವಂತನಲ್ಲಿ ವಿಶೇಷ ಪ್ರಾರ್ಥನೆ ಮಾಡುವ ಮೂಲಕ ನಮ್ಮ ನಿವೇದಿತ ಮಗದುಂ ದೊಡ್ಡಮನಿ ಇವರ ವಿದ್ಯಾಭ್ಯಾಸ ಜೀವನ ಸುಗಮವಾಗಿ ಸಾಗಿ ಸಮಾಜದಲ್ಲಿನ ನಮ್ಮಂತಹ ನೊಂದು ಬೆಂದ ಜೀವಿಗಳಿಗೆ ಆಸರೆಯಾಗಿ ಆಶ್ರಯ ನೀಡಿ ಅನ್ನದಾತರಾಗುವಂತಹ ಶಕ್ತಿಯನ್ನು ಕರುಣಿಸಲೆನ್ನುವ ವಿಶೇಷ ಪ್ರಾರ್ಥನೆಯೊಂದಿಗೆ ಅವರ ಕುಟುಂಬಕ್ಕೆ ಉತ್ತಮ ಆಯಸ್ಸು, ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲೆನ್ನುವ ವಿಶೇಷ ಪ್ರಾರ್ಥನೆಯೊಂದಿಗೆ ನಿವೇದಿತ ಮಗದುಂ ದೊಡ್ಡಮನಿ ಇವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿ ಶುಭ ಹಾರೈಸಿ ಶುಭಾಶೀರ್ವಾದ ಪ್ರಾಪ್ತಿಸುತ್ತಿದ್ದೇವೆ. ಅನ್ನದಾತೋ ಸುಖಿ ಭವ, ಅನ್ನದಾತೋ ಸುಖಿ ಭವ, ಅನ್ನದಾತೋ ಸುಖಿ ಭವ. ಓಂ ನಮಃ ಶಿವಾಯ. ಓಂ ಶಾಂತಿ ಶಾಂತಿ ಶಾಂತಿ. ಧನ್ಯವಾದಗಳು.
ಎಲ್ಲರೂ போற்றுகின்ற அன்னை பாத்திமா. அஸ்ஸலாமு அலைக்கும்.